ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನೀವು ಸಾಕಷ್ಟು ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತೀರಿ. ಆದರೆ SDMಗಳ ಮೇಲೆ ಒಂದು ಆರೋಪ ಕೂಡ ಇದೆ, ಎಜುಕೇಶನ್ ಕಮರ್ಷಿಯಲೈಸೇಷನ್ ಆಗ್ಲಿಕ್ಕೂ ಕೂಡ ಅದರ ಪಾತ್ರ ಇದೆ. ಬರೀ SDM ಮೇಲಲ್ಲ, ಅನೇಕ ಸಂಘ ಸಂಸ್ಥೆಗಳ ಮೇಲೆ ಈ ತರದ ಆರೋಪಗಳು. ಶಿಕ್ಷಣ ರಾಜ್ಯದಲ್ಲಿ ಕಾಸ್ಟ್ಲಿ ಆಗ್ಲಿಕ್ಕೆ ಈ ಸಂಘ ಸಂಸ್ಥೆಗಳು ಕೂಡ ಇದರ ಪಾಲಿದೆ. ಇದರ ಸಾಮಾಜಿಕ ಒಟ್ಟಾರೆ ದೃಷ್ಟಿಕೋನದಿಂದ ಅದರ ಕೊಡುಗೆಯನ್ನು ನಾನು ನಿರಾಕರಿಸ್ತಾ ಇಲ್ಲ. ಆದರೆ ಇನ್ನೊಂದು ಆಯಾಮದಿಂದ ನೋಡಿದಾಗ ಕಮರ್ಷಿಯಲೈಸೇಷನ್ ಆಫ್ ಎಜುಕೇಶನ್ ಅಲ್ಲಿ ಅದರ ಪಾತ್ರ ಇದೆ ಅಂತ.
ಅದೇ ವಾಸ್ತವಿಕ ಸತ್ಯವನ್ನ ತಿಳ್ಕೊಳ್ಬೇಕಾಗತ್ತೆ ಇಲ್ಲಿ. ಈಗ ಯಾರೇ ಕಮರ್ಷಿಯಲೈಸೇಷನ್ ಅಂತಂದ್ರೆ ಲಾಭಕ್ಕಾಗಿ ಅದನ್ನ ವ್ಯಾವಹಾರಿಕವಾಗಿ ಬಳಸಿದ್ರೆ ಅದು ಕಮರ್ಷಿಯಲೈಸೇಷನ್ ಆಗುತ್ತೆ. ಇದರ ಬದಲು ಅದು ಸರಿಯಾಗಿ ಸಂಸ್ಥೆ ನಡಿಬೇಕಾದ್ರೆ ಅದರ ಉತ್ಪನ್ನವನ್ನು ಅದು ಮಾಡ್ಕೊಳ್ಬೇಕು, ಆದಾಯವನ್ನು ಅದು ಮಾಡಬೇಕು, ಲಾಭ ಬರಬಾರ್ದು. ಆಮೇಲೆ ಪ್ರಗತಿ ಅನ್ನೋದು ನಿರಂತರವಾಗಿ ಬೇಕಾಗುತ್ತೆ. ಈಗ ಏನಾಗುತ್ತೆ, ಸರ್ಕಾರ ಕೆಲವೇ ಕೆಲವು ಸಂಸ್ಥೆಗಳಿಗೆ ಅವರು ಗ್ರಾಂಟ್ ಕೊಡ್ತಾರೆ, ಆ ಸಂಸ್ಥೆ ನಡೀತದೆ. ಒಂದು ಸಂಸ್ಥೆಯ ಅಸ್ತಿತ್ವದ ಪ್ರಶ್ನೆ, ಇನ್ನೊಂದು ಪ್ರಗತಿಯ ಪ್ರಶ್ನೆ. ಈಗ ಪ್ರಗತಿಗೆ ಏನಾಗುತ್ತೆ, 75% ನಾವು ಸೀಟುಗಳನ್ನು ಸರ್ಕಾರಕ್ಕೆ ಕೊಡ್ತೇವೆ. ಅದು ಸಾಮಾಜಿಕ ನ್ಯಾಯದ ದೃಷ್ಟಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಅದರ ಲಾಭ ಸಿಗುತ್ತೆ. ಆ ಉಳಿದ ನಮ್ಮ ಮೊತ್ತದಲ್ಲಿ ಸರ್ಕಾರ ಯಾವುದೇ ಗ್ರಾಂಟ್ ಕೊಡೋದಿಲ್ಲ. ಈಗ 75% ಸೀಟನ್ನು ಸರ್ಕಾರ ಪಡ್ಕೊಳ್ತದೆ, ಆದರೆ ಅದಕ್ಕೆ ಪರ್ಯಾಯವಾಗಿ ಯಾವುದೇ ಗ್ರಾಂಟ್ ಅನ್ನೋದು ಕೊಡ್ತಾ ಇಲ್ಲ. ನಮ್ಮ ಅಧ್ಯಾಪಕರ ವೇತನವಾಗಲಿ ಅಥವಾ ಸಂಸ್ಥೆಗಳ ನಿರ್ವಹಣೆಗೆ ಬರುವಂಥ ವೆಚ್ಚವನ್ನೇ ಆಗಲಿ ಅಥವಾ ನಮ್ಮ ಬೆಳವಣಿಗೆಗೆ ಬೇಕಾಗುವಂಥ ಕಟ್ಟಡಗಳು, ಹಾಸ್ಟೆಲ್ಗಳು ಮತ್ತು ಅದೇ ರೀತಿಯಲ್ಲಿ ನಮ್ಮ ವಿದ್ಯಾಸಂಸ್ಥೆಗಳಿಗೆ ಬೇಕಾಗುವಂಥ ವಸ್ತುಗಳು, ಅಂದರೆ ಲ್ಯಾಬ್ ಎಕ್ವಿಪ್ಮೆಂಟ್ಸು ಅಥವಾ ಎಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ಗೆ ಬೇಕಾಗುವಂಥ ಎಕ್ವಿಪ್ಮೆಂಟ್ಸ್ಗೆ ಅವ್ರು ಕೊಡೋದಿಲ್ಲ. ಹಾಗಾಗಿ ಒಂದು ಕಡೆಯಿಂದ ನಿಮಗೆ ಹತೋಟಿ ಇದೆ, ಆದರೆ ಅದಕ್ಕೆ ಸರಿಯಾದಂಥ ಪ್ರೋತ್ಸಾಹ ಇಲ್ಲ. ಹಾಗಾಗಿ ಈ ಖರ್ಚು ವೆಚ್ಚಗಳನ್ನು ನಾವು ಸರಿಯಾಗಿ ಹೊಂದಾಣಿಕೆ ಮಾಡದೇ ಇದ್ರೆ ನಾವು ಕೇವಲ ಒಂದು ಎರಡು ಸಂಸ್ಥೆಯನ್ನು ಅಷ್ಟೇ ನಡೆಸ್ಕೊಂಡು ಹೋಗ್ಬೋದು. ಯಾವಾಗಲೂ ವಿಸ್ತಾರ ಆಗಬೇಕು, ಆಧುನಿಕತೆ ಇರಬೇಕು. ಆಮೇಲೆ ನಮ್ಮ ಸಂಸ್ಥೆಗಳಲ್ಲಿ ಸಾಮಾನ್ಯವಾಗಿ ನಾವು ಗುಣಮಟ್ಟಕ್ಕೆ ಬೆಲೆ ಕೊಡ್ತೇವೆ. ಗುಣಮಟ್ಟ ಅಂತಂದ್ರೆ ಈಗ ಸರ್ಕಾರದ ಯಾವುದೇ TADAಗಳು ವೇತನಕ್ಕೆ ಸಂಬಂಧಪಟ್ಟಕ್ಕೆ ಕೊಡುವಂತಹ ಸಂಬಳಗಳಾಗಲಿ, ಅದಕ್ಕೆ ಬೇಕಾಗುವಂತಹ ಏನೇನು ಅವರು ಸವಲತ್ತುಗಳನ್ನು ಶಿಕ್ಷಕರಿಗೆ ಕೊಡಿ ಅಥವಾ ಸಂಸ್ಥೆಗಳಲ್ಲಿ ಬೆಳೆಸಿ ಅಂತ ಅವರು ಮಾರ್ಗದರ್ಶನ ಕೊಡುವಾಗ ಈ ವೆಚ್ಚವನ್ನು ಅವರು ಪರಿಗಣಿಸೋದಿಲ್ಲ. ಹಾಗಾಗಿ ನಮಗೆಲ್ಲ ಸ್ವಲ್ಪ ಒತ್ತಡ ಇದೆ. ನಾವೀಗ ಯಾವುದಕ್ಕೂ ಕ್ಯಾಪಿಟೇಷನ್ ಅನ್ನ ನಾವು ಪಡೀತಾ ಇಲ್ಲ.
ಒಂದು ಒಬ್ಬ ಮಧ್ಯಮ ವರ್ಗದವನಾಗಿ ನನ್ಗೆ ಅನೇಕ ಬಾರಿ ಅನ್ಸುತ್ತೆ, ಕಳೆದ 15 ವರ್ಷಗಳಲ್ಲಿ ಅಂದ್ರೆ ಜಾಗತೀಕರಣ ಭಾರತಕ್ಕೆ ಕಾಲಿಟ್ಟ ನಂತರದ ದಿನಗಳಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಇದರ ಖರ್ಚು, ಅಂದ್ರೆ ಒಮ್ಮೆ ನೀವು ಕಾಲೇಜ್ ಹೋದ್ರೆ ಅದರ ಖರ್ಚು ನಂತರ ಆರೋಗ್ಯದ ಖರ್ಚು ಹೆಚ್ಚು ಜಾಸ್ತಿ ಆಗಿದೆ.
ಖಂಡಿತ ಆಗಿದೆ.
ನೀವು ಆ ಸಂಸ್ಥೆಗಳನ್ನ ನಡೆಸ್ತಕ್ಕಂಥವರಾಗಿ ಇದನ್ನು ಹೇಗೆ ನೋಡ್ತೀರಿ?
ಅಲ್ಲ,
ಅದನ್ನ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯತೆ?
ಅದನ್ನ ಕಡಿಮೆ ಮಾಡಿದ್ರೆ ನಾವು ಗುಣಮಟ್ಟವನ್ನ ಕಡಿಮೆ ಆಗುತ್ತೆ. ಈಗ ಒಬ್ಬ ಕ್ಯಾನ್ಸರ್ ಪೇಷಂಟು ಅಥವಾ ಒಬ್ಬ ಕಿಡ್ನಿ ಪೇಷಂಟು, ಲಿವರ್ ಪೇಷಂಟ್ ಬಂದ್ರೆ ಅವನಿಗೆ ಸಾಮಾನ್ಯ ದರದಲ್ಲಿ ಮತ್ತು ಸಾಮಾನ್ಯವಾದ ಚಿಕಿತ್ಸೆ ಅಂತ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾವುದೇ ಒಬ್ಬ ರೋಗಿ ನಮ್ಮಲ್ಲಿ ಬಂದ್ರೆ ಅವನು ಆರ್ಥಿಕವಾಗಿ ಹಿಂದುಳಿಲಿ, ಜಾತೀಯವಾಗಿ ಹಿಂದುಳಿಲಿ, ಪ್ರಾದೇಶಿಕವಾಗಿ ಹಿಂದುಳಿಲಿ, ಸಮಾನವಾದಂತಹ ಚಿಕಿತ್ಸೆಯನ್ನು ಅವರಿಗೆ ಕೊಡಬೇಕು. ಅದಕ್ಕಾಗಿ ನಾವು ಅನೇಕ ಯೋಜನೆಗಳನ್ನು ಕೂಡ ಹಾಕೊಂಡಿದ್ದೇವೆ. ಉದಾಹರಣೆಗೆ ಅನೇಕ ನಾವು ಅವರಿಗೆ ಸವಲತ್ತುಗಳನ್ನು ಕೊಡ್ತೇವೆ. ಇನ್ಶೂರೆನ್ಸ್, ಧರ್ಮಸ್ಥಳ ಸಂಸ್ಥೆ ಅಂತಲೇ ಸುರಕ್ಷಾ ಅನ್ನುವಂಥ ಇನ್ಶೂರೆನ್ಸ್ ಅನ್ನ ಮಾಡಿ ಸುಮಾರು ನಾವು ಲಕ್ಷಾಂತರ ಜನರಿಗೆ ಸುರಕ್ಷಾ ಇನ್ಶೂರೆನ್ಸ್ ಮೂಲಕ ಅವರಿಗೆ ಮಾಡ್ತೇವೆ. ಅಂದ್ರೆ ಕೇವಲ ಅವರೊಂದು 380 ರೂಪಾಯಿ ಒಬ್ಬ ವ್ಯಕ್ತಿಗೆ ಕಟ್ಟಿದ್ರೆ, ಒಂದು 5 ಜನ ಇದ್ರೆ ಅವ್ರಿಗೆ 50,000 ರೂಪಾಯಿವರೆಗೆ ಅವರಿಗೆ ಸವಲತ್ತು, ಇನ್ಶೂರೆನ್ಸ್ ಸವಲತ್ತು ಸಿಗುತ್ತೆ, ವಿಮಾ ಸವಲತ್ತು ಸಿಗುತ್ತೆ. ಅದೇ ರೀತಿಯಲ್ಲಿ ಸರ್ಕಾರದ ವಿಮೆ ಕೂಡ ಇದೆ. ಈಗ ವಾಜಪೇಯಿ ಆರೋಗ್ಯ ಸ್ಕೀಮ್ ಇದೆ, ಯಶಸ್ವಿನಿ ಸ್ಕೀಮ್ ಇದೆ, ಇದನ್ನೆಲ್ಲ ಬಳಸ್ಕೊಂಡು ಅವ್ರು ಮಾಡೋದು. ಹೆಚ್ಚಿನವರು ಅದನ್ನು ಬಳಕೆ ಮಾಡೋದಿಲ್ಲ. ಈಗ ನಿಜವಾಗಿ ಯಾರು ಈ ವಿಮೆಯ ಲಾಭವನ್ನು ಪಡಿಬೇಕು, ಆರೋಗ್ಯ ವಿಮೆಯ ಲಾಭ, ಅದನ್ನು ಅವ್ರು ಪಡ್ಕೊಳ್ಳೋದಿಲ್ಲ. ಇನ್ನೊಂದು ಏನಾಗುತ್ತೆ, ಇವತ್ತು ಈ ಚಿಕಿತ್ಸಾ ವೆಚ್ಚ ಎಲ್ಲಿ ಹೋಗ್ತಾ ಇದೆ ಅಂತ ಯಾರಿಗೂ ಹತೋಟಿ ಇಲ್ಲ. ಈಗ ಒಂದು ಕೆಲವು ಕಾಯಿಲೆಗಳಿಗೆ ಚಿಕಿತ್ಸೆಯ ಇದನ್ನ ಎಸ್ಟಿಮೇಟ್ ನೋಡಿದ್ರೆ ಭಯ ಆಗುತ್ತೆ. ಶ್ರೀಮಂತರಿಗೂ ಅದನ್ನ ವೆಚ್ಚ ಮಾಡ್ಲಿಕ್ಕೆ ಆಗೋದಿಲ್ಲ, ಅದನ್ನೇ ಸಾಮಾನ್ಯರಿಗೂ ಬಳಕೆ ಮಾಡಲೇಬೇಕಾಗುತ್ತೆ. ಇಂತಹ ಸಂದರ್ಭಗಳಲ್ಲಿ ವಿಮೆ ಒಂದು ಒಳ್ಳೆ ಪರಿಹಾರ. ಇನ್ನೊಂದು ಸರ್ಕಾರಿಯಲ್ಲಿ ಸಂಸ್ಥೆಗಳಲ್ಲಿ ಏನೋ ಅವರು ಆಸ್ಪತ್ರೆಗಳಲ್ಲಿ ಸಬ್ಸಿಡಿ ಕೊಟ್ಟು ಚಿಕಿತ್ಸೆ ಮಾಡ್ತಾರೆ, ಆ ರೀತಿ ಮಾಡುವ ESI ಇದೆ, ಮುಂತಾದ ಪ್ರೋಗ್ರಾಮ್ಗಳಿಂದ ಕೂಡ ಅದು ಮಾಡಲಿಕ್ಕೆ ಸಾಧ್ಯ ಇದೆ.
ದೆಹಲಿಯಲ್ಲಿ ಕುಳಿತು ನೋಡಿದಾಗ ಮಂಗಳೂರಿನ ಹೆಸರು ಬಂದ ತಕ್ಷಣ ಒಂದು ರೀತಿ ಲ್ಯಾಬೊರೇಟರಿ ಆಫ್
ಎಕ್ಸ್ಪೆರಿಮೆಂಟ್,
ಒಂದು ರೀತಿ ಕೋಮುವಾದದ ಪ್ರಯೋಗಶಾಲೆ ಅನೇಕರು ಬರೀತಾರೆ, ಅನೇಕರು ಆ ಬಗ್ಗೆ ಹೇಳ್ತಾರೆ. ನೀವು ಆ ಜಿಲ್ಲೆಯವರಾಗಿ, ನೀವು ಒಂದು ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯ ಬ್ರ್ಯಾಂಡ್ ಅಂಬಾಸಡರ್ ಆಗಿ ಕೆಲಸ ಮಾಡ್ತಕ್ಕಂಥವ್ರು,
ಏನು
ನಿಮ್ಗೇನು ಅನ್ಸುತ್ತೆ ಆ ಒಂದು ಪರ್ಸೆಪ್ಷನ್ ದೇಶದಲ್ಲೇ ಇದೆ?
ಅಂದ್ರೆ
ಪಬ್ ದಾಳಿಯ ನಂತರದ ಘಟನೆಗಳಿರ್ಬೋದು ಅಥವಾ ದಕ್ಷಿಣ ಕನ್ನಡದಲ್ಲಿ ನಡೀತಕ್ಕಂಥ
ಅದು ಏನಾಗಿದೆ, ನಮ್ಮ ಸಾಮಾನ್ಯ ಜನಜೀವನವನ್ನ ನೀವು ಗಮನಿಸಿದ್ರೆ, ಗ್ರಾಮೀಣ ಪ್ರದೇಶದ ಜನಜೀವನವನ್ನ ಗಮನಿಸಿದ್ರೆ ನಮ್ಮಲ್ಲಿ ಸೌಹಾರ್ದತೆ ಇದೆ, ಪರಸ್ಪರ ಸ್ನೇಹ ಮತ್ತು ಪರಸ್ಪರ ಸಹಜೀವನ ಇದೆ. ಆದ್ರೆ ಏನಾಗುತ್ತೆ, ಎಲ್ಲೋ ಅಲ್ಲಿ ಇಲ್ಲಿ ಎದ್ದು ಬರುವಂತ ಕೆಲವು ಘಟನೆಗಳು ನಮ್ಮ ಎಲ್ಲ ಸತ್ವವನ್ನ ನೀರಸ ಮಾಡಿಬಿಡ್ತವೆ, ನಾವು ತಲೆ ತಗ್ಗಿಸುವ ಹಾಗೆ ಮಾಡ್ತಾರೆ. ಆದರೆ ಇದು ಒಂದೊಂದು ಸಾಂದರ್ಭಿಕವಾಗಿ ಅಥವಾ ಯಾವುದೋ ಘಟನೆಗೆ ಸಂಬಂಧಪಟ್ಟಂತೆ ಅಥವಾ ಯಾವುದೋ ಕೆಲವು ವಿಕೃತ ಮನಸ್ಸುಗಳ ಕ್ರಿಯೆ ಅಲ್ಲದೆ ಒಟ್ಟಾರೆ ಜನಜೀವನದಲ್ಲಿ ಖಂಡಿತವಾಗಿ ಇಂದಿಗೂ ದಕ್ಷಿಣ ಕನ್ನಡ ಜಿಲ್ಲೆ ಸೌಹಾರ್ದದ ಒಂದು ಮಾದರಿ, ಸಹಜೀವನದ ಒಂದು ಮಾದರಿ, ಭಾಷಾ ಸೌಹಾರ್ದಕ್ಕೆ ಮಾದರಿ. ನಮ್ಮಲ್ಲಿ ಕನ್ನಡ, ತುಳು, ಮಲಯಾಳ, ಕೊಂಕಣಿ, ಬ್ಯಾರಿ ಭಾಷೆ ಎಲ್ಲ ಭಾಷೆಗಳನ್ನು ಮಾತಾಡುವ ಜನ ಇದ್ದಾರೆ. ಇಂಗ್ಲಿಷ್ ಮುಂತಾದ ಎಲ್ಲ ಭಾಷೆಗಳನ್ನು ಮಾತಾಡುವ ಜನ ಇದ್ದಾರೆ. ವೈವಿಧ್ಯಮಯವಾದ ಉದ್ಯೋಗವನ್ನು ಮಾಡುವವರಿದ್ದಾರೆ. ಜೀವನೋಪಾಯಕ್ಕಾಗಿ ದೇಶ ವಿದೇಶಗಳಿಗೆ ಹೋಗಿ ಮತ್ತೆ ನಮ್ಮ ಜಿಲ್ಲೆಗೆ ಅವರು ತಮ್ಮ ಸಂಪಾದನೆ ಉಳಿತಾಯವನ್ನು ಕಳಿಸಿ ನಮ್ಮ ಜೀವನ ಪೋಷಣೆಯನ್ನು ಮಾಡ್ತಾರೆ. ಅವರ ಕುಟುಂಬವನ್ನು ನೋಡ್ತಾರೆ, ವಿದ್ಯಾಸಂಸ್ಥೆಗಳನ್ನು ನೋಡ್ತಾರೆ, ಗ್ರಾಮೀಣ ವಿಕಾಸವನ್ನು ನೋಡ್ತಾರೆ, ಪರಿವರ್ತನೆಯನ್ನು ಅವರು ಹಾಗೆ ಬೆಂಬಲ ಕೊಡ್ತಾ ಇದ್ದಾರೆ. ಇವತ್ತು ಸಾವಿರಾರು ದೇವಾಲಯಗಳು ಜೀರ್ಣೋದ್ಧಾರ ಆಗಿದೆ. ಹೊಸ ಹೊಸ ಈ ನಮ್ಮ ಸಮುದಾಯ ಭವನಗಳು ಕೂಡ ಅಲ್ಲಿ ಬರ್ತಾ ಇದೆ. ಹಾಗಾಗಿ ಒಟ್ಟಾರೆಯಲ್ಲಿ ನಮ್ಮ ಯಾವುದೇ ಮೂಲ ಸ್ವರೂಪ ಕೆಟ್ಟಿಲ್ಲ. ಆದರೆ ಕೆಲವು ಬಾರಿ ಸಣ್ಣ ಘಟನೆಗಳಿಗಾಗುವಂಥ ದೊಡ್ಡ ಸುದ್ದಿಯಿಂದ ನಾವು ಎಚ್ಚೆತ್ತುಕೊಳ್ಳುವಂತೆ ಆಗುತ್ತೆ. ಆದರೆ ಸಹಜವಾಗಿ ಎಲ್ಲ ಕಡೆಯೂ ಏನೂ ಕೆಟ್ಟಿಲ್ಲ, ಎಲ್ಲೂ ಪೂರ್ತಿ ಕೆಟ್ಟಿಲ್ಲ. ಕೆಡದಂತೆ ನೋಡ್ಕೊಳ್ಬೇಕಾಗಿರುವಂತಹದ್ದು ನಮ್ಮ ಜವಾಬ್ದಾರಿ.
ಅಂದ್ರೆ ಎಲ್ಲೋ ಒಂದ್ ಕಡೆ ಕೋಮುವಾದ ಡೇಂಜರಸ್ ಸಿಗ್ನಲ್ ಅಂತ
ಅದು ಸಹಜವಾಗಿ ನಮ್ಮ ಇದರಿಂದಲೂ ನಾವು ಹೇಳ್ತೇವೆ, ಗಾಳಿ ಬೀಸೋದು ಎಲ್ಲ ಕಡೆಯಿಂದಲೂ ಗಾಳಿ ಬೀಸ್ಬೋದು. ನಾನೀಗ ತೆಗೆದುಕೊಳ್ಳುವಂತ ಉಸಿರು ಎಷ್ಟೋ ಸಾವಿರ ಕಿಲೋಮೀಟರ್ ಇಂದ ಬಂದಿರಬಹುದು. ಅದೇ ರೀತಿ ನಮ್ಮ ಜನಜೀವನದ ಮೇಲೆ, ನಮ್ಮ ರೀತಿ ನೀತಿ ವ್ಯವಹಾರಗಳ ಮೇಲೆ, ನಮ್ಮ ಸಾಮಾಜಿಕ ಸಂಬಂಧಗಳ ಮೇಲೆ ಹೊರಗಿನ ಗಾಳಿ ಕೂಡ ಬೀಸಿ ನಮಗೆ ಅದು ಪರಿಣಾಮವನ್ನು ಕೊಡ್ಬೋದು. ಹಾಗೆ ನಮ್ಮಲ್ಲಿ ತಪ್ಪಾಗ್ತಾ ಇಲ್ಲ, ನಮ್ಮಲ್ಲಿ ಸಮಸ್ಯೆಗಳಿಲ್ಲ ಅಂತ ನಾನು ಎಲ್ಲ ಇದೆ. ಆದರೆ ನಾನು ಯಾವಾಗಲೂ ಸ್ವಲ್ಪ ಪಾಸಿಟಿವ್ ಥಿಂಕಿಂಗ್ ಅವನು. ನನ್ನ ದೃಷ್ಟಿಯಲ್ಲಿ ಎಲ್ಲೂ ಕೆಟ್ಟು ಹೋಗಿಲ್ಲ ಅಂತ. ಕೆಟ್ಟು ಹೋಗಿದ್ದನ್ನ ನಾವು ಸಹಜವಾಗಿ ಅದನ್ನು ಗಮನಿಸಿ ಪರಿಹರಿಸಬೇಕು. ಅದರ ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಸಹಜ ಸ್ವರೂಪವನ್ನು ಪಡ್ಕೊಳ್ಳಿಕ್ಕೆ ನಾವು ಪ್ರಯತ್ನಿಸಬೇಕು. ಆದರೆ ಕಾಲ ಕೆಟ್ಟೋಯ್ತು, ಕಾಲ ಮಿಂಚೋಯ್ತು ಅನ್ನುವ ಸ್ವಭಾವದವನು ನಾನಲ್ಲ. ಯಾಕೆಂದ್ರೆ ನಾನು 48 ವರ್ಷಗಳಲ್ಲಿ ನಾನು ಸಮಾಜವನ್ನು ಹೆಗಡೆಯವರಾಗಿ ಕಂಡಿದ್ದೆ.
ಪ್ರಗತಿಪರರು ಅನೇಕ ಬಾರಿ ನಾನು ಹೇಳೋದನ್ನು ಕೇಳಿದ್ದೀನಿ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು, ಪೇಜಾವರ ಶ್ರೀಗಳು, ಇವರೆಲ್ಲ ಇದನ್ನ ಪೋಷಿಸ್ತಾರೆ ಅಂತಕ್ಕಂಥ ಒಂದು ಕೆಲವು ಆರೋಪಗಳನ್ನ ನಾನು
ಸರಿ. ಈಗ ಅದಕ್ಕೆ ನನಗೆ ಉತ್ತರ ಕೊಡೋಕ್ಕಾಗಲ್ಲ, ಯಾಕೆಂದ್ರೆ ನಾನು ಅದನ್ನ ದೃಷ್ಟಿ ಇಟ್ಟು ಮಾಡಿಲ್ಲ. ಪೇಜಾವರ ಶ್ರೀಗಳು ಕೂಡ ನಾವು ಕೂಡ ಏನಾದರೂ ಮಾಡೋದಿದ್ರೆ ಅದು ಸಹಜವಾಗಿ ನಾವು ಮಾಡ್ತೇವೆ. ಅದು ಯಾರಿಗೆ ಯಾವ ದೃಷ್ಟಿಯಲ್ಲಿ ಹೇಗೆ ಕಾಣಿಸ್ತದೆ ಅನ್ನೋದು ಅವರಿಟ್ಟ ಕನ್ನಡಕದ ಮೇಲೆ ಇರುತ್ತೆ. ಈಗ ಒಬ್ಬ ವ್ಯಕ್ತಿ ಎಲ್ಲವೂ ಪರಿಪೂರ್ಣನಾಗ್ಲಿಕ್ಕೆ ಸಾಧ್ಯವಿಲ್ಲ. ನಾವೆಲ್ಲರೂ ಮನುಷ್ಯರೇ. ನಾವು ಕೂಡ ಸಮಯ, ಸಂದರ್ಭ ಮತ್ತು ಸಮಾಜ ಮತ್ತು ನಮ್ಮ ನಮ್ಮ ಇತಿಮಿತಿಗಳ ಮೇಲೆ ನಾವು ಹೋಗ್ತೇವೆ. ನಾವೆಲ್ಲ ದೇವರಾಗ್ಲಿಕ್ಕೆ ಸಾಧ್ಯವಿಲ್ಲ, ಮನುಷ್ಯರೇ ನಾವು ಕೂಡ. ಏನೋ ಸ್ಥಾನದಲ್ಲಿದ್ದವರಿಗೆ ಸ್ವಲ್ಪ ಹೆಚ್ಚು ಹೊಣೆಗಾರಿಕೆ ಇರುತ್ತೆ, ಹೆಚ್ಚು ಜವಾಬ್ದಾರಿ ಇರುತ್ತೆ, ಬಿಟ್ಟು ನಾವು ಕೂಡ ಮನುಷ್ಯರೇ. ಆದರೆ ಇದರಲ್ಲಿ ನಮ್ಮ ಮೂಲ ದೃಷ್ಟಿಯಿಂದ ನಾವು ನೋಡಿದರೆ ಸಂದರ್ಭೋಚಿತವಾಗಿ ನಾವು ಪ್ರತಿಕ್ರಿಯೆಯನ್ನು ಕೊಡ್ತೇವೆ. ಅದನ್ನು ಹೇಗೆ ಯಾರು ಕಾಣ್ತಾರೆ ಅನ್ನೋದನ್ನ ನಾವು ದಿನನಿತ್ಯವೂ ಪರಿಶೀಲಿಸಿದ್ರೆ ನಾವು ಹೆಜ್ಜೆ ಹಾಕಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಮ್ಮ ದಾರಿ ಸಹಜವಾಗಿರಬೇಕು, ಸ್ವಾಭಾವಿಕವಾಗಿರ್ಬೇಕು, ಪವಿತ್ರವಾಗಿರ್ಬೇಕು ಮತ್ತು ನೇರವಾಗಿರ್ಬೇಕು. ಇದಿದ್ರೆ ತಪ್ಪಾದರೂ ಕೂಡ ಅದನ್ನ ಜನ ಪರಿಶೀಲಿಸ್ತಾರೆ, ವಿಮರ್ಶೆ ಮಾಡ್ತಾರೆ, ಕ್ಷಮಿಸ್ತಾರೆ, ಆಕ್ಷೇಪ ಎತ್ತುತ್ತಾರೆ. ಇದೆಲ್ಲ ಒಳ್ಳೇದೇ. ಅವ್ರ ಆಕ್ಷೇಪ ಎತ್ತಿದ್ರೆ ಒಳ್ಳೇದು.
ಅವರು ನಮ್ಮ ಮೇಲೆ ತಪ್ಪು ಹೊರಿಸಿದ್ರೆ ಒಳ್ಳೇದು. ಅದ್ರ ಜೊತೆಗೆ ಬಹಳ ದೊಡ್ಡ ಒಂದು ಬಳಗ ನಮ್ಮ ಜೊತೆ ಇದೆ. ಅವ್ರು ಏನ್ ಮಾಡ್ತಾರೆ, ಹಂಸಕ್ಷೀರ ನ್ಯಾಯ ಅಂತ ಹೇಳ್ತಾರೆ. ಹೆಗ್ಡವ್ರು ಮಾಡಿದ ಒಳ್ಳೆ ಕೆಲಸ ಇದೆ, ಅದನ್ನ ಅನುಕರಿಸೋಣ. ಎಲ್ಲೋ ಎಡವಿದ್ರು ಅದನ್ನ ಸರಿಪಡಿಸೋಣ ಅಂತ ರೀತಿಯಲ್ಲಿ ಹೋಗ್ತಾರೆ. ಹೀಗಾಗಿ ನಾನು ಮತ್ತು ಪೇಜಾವರ ಶ್ರೀಗಳು ಕಳೆದ 50 ವರ್ಷದಿಂದಲೂ ಕೂಡ ನಾವು ಎಲ್ಲ ರೀತಿಯಿಂದಲೂ ಅವರು ಗುರು, ನಾನು ಅವರ ಶಿಷ್ಯ ಅನ್ನೋ ರೀತಿಯಲ್ಲಿ ನಾವು ಸಹಜವಾಗಿ ಪರಿವರ್ತನೆ ಮಾಡ್ತಾ ಬಂದಿದ್ದೇವೆ. ನಮಗೆ ಸಾಕಷ್ಟು ತೃಪ್ತಿ ಇದು ತಂದಿದೆ.